ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಮನಗರದ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಇಕ್ಬಾಲ್ ಹುಸೇನ್ ರವರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಜನವರಿ ಆರನೇ ತಾರೀಕು ಮುಖ್ಯಮಂತ್ರಿ ಆಗ್ತಾರೆ ಎಂದು ಭವಿಷ್ಯ ನುಡಿದಿದ್ದಾರೆ.
ಡಿ ಕೆ ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡ್ಬೇಕು, ಅವ್ರೊಂದ್ಸಲ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದೀವಿ. ಜನವರಿ ಪ್ರಾಯಶಃ ಆರನೇ ತಾರೀಕು ಅವ್ರಿಗೆ ಸ್ಥಾನ ದೊರಕುವಂತ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ನಾವು ನಮ್ಮ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾದಲ್ಲಿ ಒಂದು ತಿಂಗಳ ಹಿಂದೆಯೇ, ಅಂದರೆ ನವೆಂಬರ್ ಎರಡರಂದೇ ಜನವರಿ ಐದರ ನಂತರವೇ ಸಿದ್ದರಾಮಯ್ಯರವರು ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಾರೆ, ಅದಾದ ನಂತರವೇ ಡಿಕೆ ಶಿವಕುಮಾರ್ ಅಥವಾ ಮತ್ಯಾರಾದರೂ ಮುಖ್ಯಮಂತ್ರಿ ಆಗಲು ಸಾಧ್ಯ ಎಂದು ಸುದ್ದಿ ಮಾಡಿದ್ದೆವು. ಸಿದ್ದರಾಮಯ್ಯರವರು ಡಿ ದೇವರಾಜ್ ಅರಸುರವರ ಮುಖ್ಯಮಂತ್ರಿ ಅವಧಿ ದಾಖಲೆ ಮುರಿಯಲೆಂದೇ ಜನವರಿ ಐದನೇ ತಾರೀಕಿನವರೆಗೆ ಅಧಿಕಾರದಲ್ಲಿ ಮುಂದುವರಿಯಲು ಇಚ್ಛಿಸಿದ್ದಾರೆಂದು ಸುದ್ದಿ ಮಾಡಿದ್ದೆವು. ನಿಮಗಾಗಿ ಈ ಸುದ್ದಿಯಲ್ಲಿ ಹಳೆಯ ಸುದ್ದಿಯ ಲಿಂಕ್ ನೀಡುತ್ತಿದ್ದೇವೆ ನೋಡಿ.
karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸರ್, ಡೆಲ್ಲಿಗೆ ಯಾವಾಗ ಹೋಗ್ತಾರೆ ಸರ್?
ನಾಳೆ ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಹೋಗ್ತೀನಿ.
ಹೋಗ್ತಿದ್ದೀರಾ ಸರ್? ತಾವು ಭಾಗವಹಿಸ್ತಿದ್ದೀರಾ ಸರ್?
ಇಲ್ಲ ಅಂತ ಹೇಳಿದ್ರೆ ಮಕ್ಕಳ ಜೊತೆ ಇಲ್ಲೇ ಆಟ ಆಡ್ಕೊಂಡು ಇಲ್ಲೇ ಇರ್ತೀನಿ.
ಇಲ್ಲ ಅಂದ್ರೆ
ನಾಯಕರಾದ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಜನ ಮುಖಂಡರು ಹೋಗ್ತಾ ಇದ್ದೀವಿ. ಅದಕ್ಕೆ ನಾವು ಬೆಂಬಲವನ್ನ ಸೂಚನೆ ಮಾಡಬೇಕು.
ಅದೇ
ವರಿಷ್ಠರನ್ನ ಏನಾದ್ರು ಭೇಟಿ ಮಾಡ್ತೀರಾ ಸರ್?
ಇಲ್ಲ ಇಲ್ಲ, ನಾವು ಹೋಗ್ತಾ ಇರೋದು ಓಟ್ ಚೋರಿ ಕಾರ್ಯಕ್ರಮಕ್ಕೆ.
ಅದ್ರ ಜೊತೆಗೂ ಕೂಡ ವರಿಷ್ಠರು ಭೇಟಿ ಮಾಡುವಂತ ಸಾಧ್ಯತೆಗಳು ಇರ್ತವೆ ಸರ್. ಕೆಲವರ
ನಾವ್ ಯಾರು ವರಿಷ್ಠರನ್ನ ನಾವು ಭೇಟಿ ಮಾಡ್ತಾ ಇಲ್ಲ. ಈಗಾಗಲೇ ನಾವೆಲ್ಲರೂ ಅವ್ರಿಗೆ ಮನವಿ ಮಾಡಿದ್ದೀವಿ. ಆ ಮನವಿಗೆ ಸ್ಪಂದನೆಯನ್ನ ಸಿಕ್ಕಿದೆ. ಸೊ ಆದಷ್ಟು ಬೇಗ ಒಂದು ತೀರ್ಮಾನವನ್ನು ತಗೊಳ್ತಾರೆ.
ಸರ್, ಜನವರಿ ಕಾದ್ ನೋಡಿ ಅಂತ ಹೇಳಿದಿರಿ ಸರ್ ನೀವು ಜನವರಿಗೆ.
ಇವತ್ತು ಹೇಳ್ತೀನಿ, ಇವತ್ತು ಹೇಳ್ತೀನಿ, ಡಿ ಕೆ ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡ್ಬೇಕು, ಅವ್ರೊಂದ್ಸಲ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದೀವಿ.
ಏ- ಏನ್ ಸರ್ ಅದು ವಿಚಾರ?
ಜನವರಿ ಪ್ರಾಯಶಃ ಆರನೇ ತಾರೀಕು ಅವ್ರಿಗೆ ಸ್ಥಾನ ದೊರಕುವಂತ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ ಆರು ಏನ್ ಸರ್ ವಿಶೇಷ?
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್
ಅದೇ ಏನೋ ಶಾಸ್ತ್ರ ಏನಾರು ಕೇಳಿದಿರಾ ಸರ್? ಯಾಕಂದ್ರೆ ಅವ್ರು ನಂಬ್ತಾರೆ.
ಎಲ್ರು ಹೇಳ್ತಾ ಇದ್ದಾರೆ. ಅದು ಆರು ಮತ್ತೆ ಒಂಬತ್ತು ಇವೆರಡು ಅವರ ಸಂಖ್ಯಾಬಲ.
ಕೆಲ ಕೆಲವೊಂದಿಷ್ಟು ಸಿದ್ದರಾಮಯ್ಯ ಅವರ ಬಣದವರು ಸರ್ ವಿರೋಧವನ್ನು ವ್ಯಕ್ತಪಡಿಸ್ತಾರೆ.
ನೋಡಿ, ಇಲ್ಲಿ ಯಾರು ಬಣ ಇಲ್ಲ.
ಟೈಗರ್ ಜಿಂದಾ ಹೇ ಅಂತ ಹೇಳ್ತಿದ್ದಾರೆ,
ಇಲ್ಲಿ ಕಾಂಗ್ರೆಸ್ ನಾವೆಲ್ಲರೂ ಒಂದನೇ, ಇದ್ರಲ್ಲಿ ಬಣ ಇಲ್ಲ.
ಟೈಗರ್ ಜಿಂದಾ ಹೇ ಅಂತ ಹೇಳ್ತಿದ್ದಾರೆ.
King is alive.
ನೋಡಿ, ಇವೆರಡು ನಮ್ಮ ಆಸ್ತಿನೇ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಎರಡೂ ಕೂಡ ಕಾಂಗ್ರೆಸ್ ಪಕ್ಷದ ಆಸ್ತಿ, ಈ ರಾಜ್ಯದ ಆಸ್ತಿ. ಇಬ್ರು ನಾಯಕರು. ನಮ್ಮ ಬೇಡಿಕೆ ಶಿವಕುಮಾರ್ ಅವ್ರಿಗೆ ಅವರ ಹೋರಾಟಕ್ಕೆ, ಅವರ ಶ್ರಮಕ್ಕೆ, ಅವ್ರು ಮಾಡಿದಂತ ಒಂದು ಕಾಂಗ್ರೆಸ್ ಪಕ್ಷದ ಸಂಘಟನೆ, ಇದಕ್ಕೆ ಒಂದು ಪ್ರತಿಫಲ ಸಿಕ್ಬೇಕು, ಒಂದು ಫಲ ಅವ್ರಿಗೆ ದೊರಕಬೇಕು ಅನ್ನೋದನ್ನೇ ನಾವು ಅಭಿಲಾಷೆ.
ರಾಜಣ್ಣ ಅವ್ರು ನೋಡಿದ್ರೆ ಸರ್, ನಾನು ಅವರು ಡಿ ಕೆ ಅವರು ಏನಾರ ಸಿಎಂ ಆದ್ರೆ ನಾವು ಸಚಿವ ಸಂಪುಟಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ಈಗಾಗ್ಲೇ ಅವ್ರಿಗೆ ಹೇಳಿದಾರಲ್ಲ, ಅವ್ರಾಗ್ಲೇ ಅವ್ರಿಗೆ ಸಚಿವ ಸಂಪುಟಕ್ಕೆ ಸಚಿವರು ಆದ್ರು ಸಚಿವರು ಆಗಿರು ಬಂದವ್ರೆ, ಬೇರೆ ಏನಾಗ್ತಾರೆ?
ಸರ್
ಸರ್, ನೀವು ನೋಡಿದ್ರೆ ಈ ತರ ಹೇಳ್ತೀರಿ ಸರ್, ಯತೀಂದ್ರ ಸಿದ್ದರಾಮಯ್ಯ ನೋಡಿದ್ರೆ ಹೈಕಮಾಂಡ್ ಯಾವ್ದೇ ರೀತಿ ನಾಯಕತ್ವ ಬದಲಾವಣೆ ಮಾಡಲ್ಲ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳ್ತಾರೆ.
ಅವ್ರು ಯಾರೇ ಹೇಳ್ಕೊಳ್ಳಿ, ಅವ್ರು ಯಾರೇ ಹೇಳ್ಕೊಳ್ಳಿ, ರಾಜ್ಯದ ಜನರು, ಈ ಭಾಗದ ಜನರು, ನಮ್ಮ ಶಾಸಕರು ಸಾಕಷ್ಟು ಜನರು, ತೊಂಬತ್ತು ಭಾಗ ಅವರೆಲ್ಲರೂ ಕೂಡ ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ಕೊಡ್ಬೇಕು ಅಂತ ಹೇಳಿ ಎಲ್ಲರೂ ಮನವಿ ಮಾಡ್ಕೊಂಡಿದ್ದಾರೆ.
ಸರ್ ಬೇರೆ ಯಾರು ಅಲ್ಲ ಸರ್.
ಎಲ್ಲರೂ ಆಸೆ ಇದೆ, ಮಾಡ್ತಾರೆ.
ಅಲ್ಲ ಸರ್, ಇಷ್ಟು ಕನ್ಫರ್ಮ್ ಆಗಿ ತಾವು ಜನವರಿ ಆರನೇ ತಾರೀಕು ಅವರು ninety nine percent C M ಆಗ್ತಾರೆ ಅಂತ ಹೇಳ್ತಿದ್ರಿ. ಯತೀಂದ್ರ ಅವ್ರು ನೋಡೋರು ಈ ರೀತಿ ಹೇಳ್ತಾರೆ. ಈ ಯಾವ್ದು ಸರ್ ನಮ್
ಅವ್ರು ಏನೇ ಹೇಳ್ಕೊಳ್ಳಿ, ಅವ್ರು ಏನೇ ಹೇಳ್ಕೊಳ್ಳಿ, ಅವ್ರು ಏನೇ ಹೇಳ್ಕೊಳ್ಳಿ, ಅವ್ರು ಏನೇ ಹೇಳ್ಕೊಳ್ಳಿ, ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಆರನೇ ತಾರೀಕು.
ಅಂದ್ರೆ ಯಾವ ಸೋರ್ಸ್ ಮೇಲೆ ತಾವು ಹೇಳ್ತೀರ ತಾವು?
ಜನರ ಆಕಾಂಕ್ಷೆ ಅಂತೀರಲ್ಲ ಸರ್, ಶಾಸಕರ ಬಲ ಇಲ್ಲ ಅನ್ನುವಂಥದ್ದು ಕೂಡ
ಪದಗ್ರಹಣ
ಸರ್, ಡಿನ್ನರ್ ಮೀಟಿಂಗ್ ಆಯ್ತು, ಚರ್ಚೆ ಏನಾದ್ರು ಆಯ್ತಾ ಸರ್?
ಚರ್ಚೆ ಆಗ್ತಾ ಇರುವಂತದ್ದು ಸರ್. ಶಾಸಕರ ಬಲ ಇಲ್ಲ ಅನ್ನುವಂಥದ್ದು.
ಇಲ್ಲಿ ಶಾಸಕರು ನೂರ ನಲವತ್ತು ಜನ ಶಾಸಕರಿದ್ದಾರೆ ಕಾಂಗ್ರೆಸ್ ಅಲ್ಲಿ. ಶಾಸಕರ ಬಲ ಏನಿಲ್ಲ, ಒಂದು ತೀರ್ಮಾನ, ಒಂದು ಬದ್ಧತೆ. ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಆರನೇ ತಾರೀಕು ಅವ್ರ ಪಟ್ಟಕ್ಕೆ ಹೇರ್ತಾರೆ
ಪ್ರಮಾಣ ವಚನ ಅವತ್ತೇನೆ ಸರ್?
ಸರ್, ಯತ್ನಾಳ್ ಅವರು ಗಂಭೀರ ಆರೋಪ ಮಾಡಿರುವಂತದ್ದು, ಅಮಿತ್ ಶಾನ ಮೀಟ್ ಮಾಡಿದ್ದಾರೆ ಡೆಲ್ಲಿಲಿ.
ನೋಡಿ.
ಒಂದ್ ನಿಮಿಷ.
ಅವರು ನಮ್ಮ ವಿರೋಧ ಪಕ್ಷದಲ್ಲಿ ಇರೋರು, ಯತ್ನಾಳ್ ಅವರು ನಮ್ಮ ಪಕ್ಷದವರಲ್ಲ.
Sir camera sir.
ಅವ್ರ ಕರ್ತವ್ಯ ಏನು? ನಮ್ಮನ್ನ ಟೀಕೆ ಮಾಡುವಂತದ್ದು, ನಮ್ಮನ್ನ ವಿರೋಧ ಮಾಡುವಂತದ್ದು, ನಮ್ಮ ಕಾರ್ಯಕ್ರಮಗಳು ಅಡ್ಡಿ ಮಾಡುವಂತದ್ದೇ ಕೆಲಸ ಅವ್ರದ್ದು. ಬೇರೆ ಏನಿದೆ ಅವ್ರ ಕೆಲಸ ಅವ್ರಿಗೆ?
ಸರ್ ಅವತ್ತು ಸಿಎಂ ಮಾತ್ರ ಮತ್ತೆ ಬೇರೆ ಶಾಸಕರುಗಳು ಮತ್ತೆ ಏನ್ ರೀಶಫಲ್ ಇರುತ್ತಾ ಏನು ಸರ್, ಹೇಗಿರುತ್ತೆ?
ನಾವು ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದು ಮಾತ್ರ ನಮ್ ಕನ್ಸು. ನಾವು ಆ ಕನ್ಸನ್ನ ನೆನ್ಸು ಮಾಡ್ಕೋಬೇಕಷ್ಟೆ.